ಬೆಳಗಾವಿ ಜಿಲ್ಲಾಧ್ಯಕ್ಷರಾದಂತಹ ಸುಭಾಷ್ ಪಾಟೀಲ್ ಅವರು,
ಜೋರಾಗಿ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ರಿ.
ಬಿಜೆಪಿ ಮುಖಂಡರಾದಂತಹ ಮಹಾಂತೇಶ್ ವಕ್ಕುಂದ ಅವರು, ಈ ರೀತಿ ಅನೇಕ ಜನ ಈ ಒಂದು ಕಬ್ಬು ಬೆಳೆಗಾರರ.
ಸ್ವಲ್ಪ ಒಂದ್ ನಿಮಿಷ, ಒಂದ್ ನಿಮಿಷ. ಸ್ವಲ್ಪ ನೀವು ಮಾಧ್ಯಮದವ್ರು ಸೈಡ್ ಆದ್ರೆ ಹಿಂದಿನವ್ರು ತಗೊಂತಾರೆ, ಹಿಂದಿನವ್ರು ಸರ್.
ಈಗ BY Vijayendra ಅವರ ಒಂದು ಬರ್ತಡೇ ಇವತ್ತ ಹುಟ್ಟುಹಬ್ಬದ ಅಂಗವಾಗಿ ಅವರಿಗೆ ಕಬ್ಬು ಬೆಳೆಗಾರರ ಪರವಾಗಿ, ಉತ್ತರ ಕರ್ನಾಟಕ ರಾಜ್ಯದ ಕಬ್ಬು ಬೆಳೆಗಾರರ ಪರವಾಗಿ ಇವತ್ತು ಕಬ್ಬು ಹಾಗೂ ಬೆಲ್ಲವನ್ನು ಕೊಟ್ಟು ಇವತ್ತು ಅವರ ಹುಟ್ಟುಹಬ್ಬಕ್ಕ ಏನೇ ನಾವು ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸಾಗುತ್ತೇವೆ. ಕಬ್ಬು ಹಾಗೂ ಬೆಲ್ಲವನ್ನು ಕೊಡೋದ್ರ ಮುಖಾಂತರ ಅವರ ಒಂದು ಹುಟ್ಟುಹಬ್ಬಕ್ಕೆ ಇವತ್ತ ಈ ಒಂದು ಗುರ್ಲಾಪುರ ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ಸೇರುವಂತಹ ಲಕ್ಷಾಂತರ ಜನ ಕಬ್ಬು ಬೆಳೆಗಾರರ ಪರವಾಗಿ ಕಬ್ಬು ಹಾಗೂ ಬೆಲ್ಲವನ್ನು ಕೊಡೋದ್ರ ಮುಖಾಂತರ ಭಾರತೀಯ ಜನತಾ ಪಕ್ಷದ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದಂತ ಸನ್ಮಾನ್ಯ ಶ್ರೀ BY Vijayendra ಅವರಿಗೆ ಕಬ್ಬು ಹಾಗೂ ಬೆಲ್ಲವನ್ನು ಕೊಡುವ ಮುಖಾಂತರ ಅವರ ಹುಟ್ಟುಹಬ್ಬಕ್ಕೆ ಇವತ್ತ ಲಕ್ಷಾಂತರ ಜನ ಇಲ್ಲಿ ಸೇರಿದಂತ ಎಲ್ಲ ರೈತ ಬಾಂಧವರ ಕಬ್ಬು ಬೆಳೆಗಾರರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಬೇರೆ ಎಲ್ಲ ಸೈಡ್ ಆಗ್ರಿ, ಕಾರ್ಯಕ್ರಮ ಮುಗಿದತ್ತಿ, ಸೈಡ್ ಆಗ್ರಿ, ದಯಮಾಡಿ ಹೊಳೆ ಎಸ್ಕೊಳಕ್ ಹೋಗ್ಬೇಡ್ರಿ. ಇಲ್ಲ ರೈತರು ಹೊಯ್ಕೊಳಕತ್ತಾರೇನ,
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸೈಡ್ ಆಗ್ರಪ್ಪ, ಏನ ಸೈಡ್ ಆಗ್ರಿ.
ಹೊಯ್ಕೊಳಕತ್ತಾರ. ಸೈಡ್ ಆಗ್ರಿ, ಎಲ್ಲರೂ ಸೈಡ್ ಆಗ್ರಿ.
ದಯಮಾಡಿ ವೇದಿಕೆ ಮುಂಭಾಗದಲ್ಲಿರುವಂತವ್ರು ಎಲ್ಲರೂ ಇದನ್ನ ಬಿಡ್ರಿ.